ನಮಸ್ಕಾರ. ಇಷ್ಟು ದಿನ ನಾವು ರಿಲೇಷನ್ಶಿಪ್ಗಳ ಬಗ್ಗೆ ಮಾತಾಡಿದ್ವಿ, ಚೈಲ್ಡ್ಹುಡ್ ಟ್ರಾಮಾ ಬಗ್ಗೆ ಮಾತಾಡಿದ್ರಿ, ಅಫರ್ಮೇಷನ್ಸ್ ಬಗ್ಗೆ ಮಾತಾಡಿದ್ರಿ. ಆದರೆ ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂತ ಹೇಳಿದ್ರೆ manifestation. ಯಾರಿಗೆ ತಾನೇ ನಮ್ಮ ಕನಸಿನ ಬದುಕನ್ನು ಬದುಕೋಕೆ ಇಷ್ಟ ಇರಲ್ಲ ಹೇಳಿ? ನಮ್ಗೆಲ್ರಿಗೂ ನಾವು ಅಂದ್ಕೊಂಡಿದ್ದೆಲ್ಲ ಆದರೆ ಎಷ್ಟು ಚೆನ್ನಾಗಿರತ್ತೆ, ನನಗೆ ನನ್ನ ಡ್ರೀಮ್ ಕಾರ್ ತೊಗೋಬೇಕು, ನನ್ನ ಡ್ರೀಮ್ ಮನೇಲಿರಬೇಕು, ನನ್ನ ಡ್ರೀಮ್ ಹೆಣ್ಣನ್ನು ಮದುವೆ ಆಗಬೇಕು, ನನ್ನ ಡ್ರೀಮ್ ಕೆಲಸ ಇರಬೇಕು ಅನ್ನೋದು ಎಲ್ರಿಗೂ ಇಷ್ಟ ಇರುತ್ತೆ. ಆದರೆ ಇವತ್ತು ನೀವು ಅದನ್ನೆಲ್ಲ ಸಾಧಿಸ್ಬೋದು, ಆ ಶಕ್ತಿ ನಿಮಗಿದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಹೇಗೆ ಇದು ಅಂತ ಹೇಳಿದ್ರೆ, the power of subconscious ಮೈಂಡಲ್ಲಿ ಜೋಸಫ್ ಮರ್ಫಿ ಅವರು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಎಷ್ಟು ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಹೇಗಪ್ಪ ಅಂತ ಹೇಳಿದ್ರೆ, ನಮ್ಮ ಸುಪ್ತ ಮನಸ್ಸು ಅಂತ ಏನು ಹೇಳ್ತೀವಿ ಅದನ್ನು ಸಬ್ಕಾನ್ಷಿಯಸ್ ಮೈಂಡ್ ಅಂತ ಕರೀತಾರೆ. ಅದಕ್ಕೆ ಅದರದೇ ಆದ ಶಕ್ತಿ ಇದೆ. ನಾವು ಏನನ್ನ ಅನ್ಕೊಂಡ್ರು ಅದನ್ನ ಮಾಡೋ ಶಕ್ತಿ ಇದೆ. ಎಕ್ಸಾಂಪಲ್, ನೀವು ಆಫೀಸಿಗೆ ಹೋಗಬೇಕು ಅಂತ ಅನ್ಕೊಂಡ್ರೆ ನೀವು ಆ ಡೈರೆಕ್ಷನ್ ತಗೊಂಡು ಹೋಗೇ ಹೋಗ್ತೀರಾ. ಹಾಗೆ ನಮ್ಮ ಜೀವನದಲ್ಲಿ ಗುರಿ ಅನ್ನೋದು ತುಂಬಾನೇ ಮುಖ್ಯ. ನಾವು ಯಾವಾಗ ಒಂದು ಗುರಿ ಅಥವಾ ನಮ್ಮ ಕನಸಿನ ಬಗ್ಗೆ ನಮಗೆ ಕ್ಲಾರಿಟಿ ಇರುತ್ತೋ ನಮ್ಮ ಎಲ್ಲ ಡ್ರೀಮ್ ಅಥವಾ ನಮ್ಮ ಎಲ್ಲ ಕನಸುಗಳು ನನ್ಸಾಗತ್ತೆ. ಎಕ್ಸಾಂಪಲ್, ಯೂನಿವರ್ಸನ್ನು ತಗೊಳ್ಳಿ. ಯೂನಿವರ್ಸಲ್ಲಿ ಎಲ್ಲವೂ ಕೂಡ ಅಬಂಡೆನ್ಸ್ ಅಂತ ಹೇಳಿದ್ರೆ ಹೆಚ್ಚಿನ ಪ್ರಮಾಣದಲ್ಲೇ ಇದೆ. ಹೇಗಪ್ಪ ಅಂತ ಹೇಳಿದ್ರೆ, ಆಕಾಶ ನೋಡಿ ಎಷ್ಟು ವಿಶಾಲವಾಗಿದೆ, ಮರಗಳು ನೋಡಿ, ಗಿಡಗಳು ನೋಡಿ, ಹೂಗಳನ್ನು ನೋಡಿ, ಅಥವಾ ನದಿ ನೋಡಿ, ಸಮುದ್ರ ನೋಡಿ, ಎಲ್ಲವೂ ಅಬಂಡೆನ್ಸಲ್ಲಿದೆ. ಹಾಗೆ ನಮ್ಮ ಜೀವನ ಕೂಡ ಅಷ್ಟೇ. ಆದರೆ ನಮ್ಮ ನಂಬಿಕೆಯಿಂದ, ನಮ್ಮ ಬಿಲೀಫಿಂದ ನಾವು ಅದನ್ನು ಹಾಳು ಮಾಡ್ಕೋತಾ ಹೋಗ್ತೀವಿ. ನೋಡಿ, ನಮಗೆಲ್ರಿಗೂ ಇಷ್ಟ ಆಗೋತಕ್ಕಂತಹ ಕ್ವಾಲಿಟಿ ಏನಪ್ಪ ಅಂತ ಹೇಳಿದ್ರೆ ಇನೋಸೆನ್ಸ್. ಭಗವಂತನಿಗೂ ಕೂಡ ಆ ಮುಗ್ಧತೆ ಅನ್ನೋದು ಇಷ್ಟ ಆಗುತ್ತೆ. ಇವತ್ತು ನಮಗೆ ಮಕ್ಕಳು ನೋಡಿದ್ರೆ ಯಾಕೆ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ ಹೇಳಿ? ಆ ಮುಗ್ಧತೆ. ಅಂತಹ ಮುಗ್ಧತೆಯನ್ನು ನಾವು ಬೆಳೆಸ್ಕೊಂಡು ನಮ್ಮ ಜೀವನ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಯಾರು ಏನೇ ಹೇಳಿದ್ರು ಅವ್ರು ಅದ್ರ ಬಗ್ಗೆ ಕೇಳದೆ ಅಥವಾ ನಮ್ಮ ಬಗ್ಗೆ ನಾವು ಕ್ರಿಟಿಸೈಸ್ ಮಾಡ್ಕೊಳ್ದೆ, ಕ್ರಿಟಿಕ್ಸನ್ನು ನಾವು ತಗೊಳ್ಳದೆ, ಯಾವಾಗ ನಮ್ಮ ಮೇಲೆ ನಮಗೆ ವಿಶ್ವಾಸ ಇರುತ್ತೋ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ನಾವು ಏನನ್ನ ಬೇಕಾದರೂ ಸಾಧನೆ ಮಾಡ್ಬೋದು. ಹೇಗೆ ನಾವು ಅಂದ್ಕೊಂಡಿದ್ದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ, ಮೊದಲನೇದಾಗಿ ಕೆಲವು ನೋಡಿ, ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನೀವು ಒಂದು ಡಬ್ಬ ಇರುತ್ತೆ, ಆ ಡಬ್ಬದಲ್ಲಿ ಫುಲ್ಲು ಏನೋ ಒಂದು ಆಬ್ಜೆಕ್ಟ್ಸನ್ನು ಹಾಕಿರ್ತೀರ. ಮತ್ತೆ ನಾನು ಏನಾದರೂ ಒಂದು ಹೊಸ ವಸ್ತುವನ್ನು ಅದರೊಳಗಡೆ ಹಾಕಬೇಕು ಅಂದ್ರೆ ಹಾಕ್ಲಿಕ್ಕೆ ಸಾಧ್ಯನಾ? ಇಲ್ಲ. ಸೊ ಮೊದಲನೇದಾಗಿ ನಾವೇನು ಮಾಡಬೇಕು, ಆ ಡಬ್ಬದಲ್ಲಿ ಬೇಡದೇ ಇರ್ತಕ್ಕಂಥ ಎಲ್ಲ ಸಾಮಾನುಗಳನ್ನು ತೆಗಿಬೇಕು. ನಮ್ಮ ಜೀವನ ನಮ್ಗೆ ಎಷ್ಟೋ ಸತಿ ಅನ್ಸ್ಬಿಟ್ಟಿರುತ್ತಲ್ಲ, ಏನು ಮಾರಯ್ಯ ನನ್ನ ಜೀವನ ನಿಂತು ನೀರ್ ಥರ ಆಗ್ಬಿಟ್ಟಿದೆ, ಅದೇ ಕೆಲಸ, ಅದೇ ಮನೆ, ಅದೇ ಲೋನು, ಹೀಗೆ ನನಗೆ ಇಷ್ಟೊಂದು ಕಷ್ಟ ಆಗ್ತಾ ಇದೆ, ನನ್ನ ಲೈಫಲ್ಲಿ ಏನು ಬದಲಾವಣೆ ಇಲ್ಲ, ಎಷ್ಟೋ ಸತಿ ನನ್ನ ಫ್ರೆಂಡ್ಸನ್ನು ನೋಡಿರ್ತೀನಿ, ಅವರ ನನ್ನ ಕೊಲೀಗ್ಸನ್ನು ನೋಡ್ತಿರ್ತೀನಿ, ಎಲ್ಲರ ಲೈಫಲ್ಲಿ ಚೇಂಜ್ ಇದೆ, ನನ್ನ ಲೈಫಲ್ಲಿ ಯಾಕೆ ಚೇಂಜಸ್ ಇಲ್ಲ ಅಂತ ನಮಗೆಲ್ಲ ಒಂದೊಂದು ಸತಿ ಯೋಚನೆ ಬಂದಿರುತ್ತೆ. ಅದಕ್ಕೆ ಮೂಲ ಕಾರಣ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಆಲೋಚನೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನೋಡಿ, ಯಾರೇ ಆಗಿರಲಿ, ಈಗ ನೀವೊಂದು ಊಟಕ್ಕೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ, ಬುಫೇಲಿ ಕೂತಿರ್ತೀರಾ, ಅಲ್ಲಿ ಏನೋ ಒಂದು ಅಡುಗೆ ಚೆನ್ನಾಗಿ ಹಾಕ್ತಾರೆ, ನೀವು ಕುಕ್ಕಿಗೆ ಅಥವಾ ಚೆಫಿಗೆ ನೀವು ತುಂಬ ಚೆನ್ನಾಗಿ ಮಾಡಿದ್ಯಾ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರೆ ಅವರು ನಿಮಗೆ ಲಾಸ್ಟ್ ಏನೋ ಒಂದು ಸರ್ಪ್ರೈಸ್ ಮಾಡಲಿಕ್ಕೆ ಒಂದು ಸ್ಪೆಷಲ್ ಡಿಶನ್ನು ತಂದು ಕೊಡ್ತಾರೆ ಅಲ್ವಾ? ಹಾಗೆ ನಾವು ಯಾವಾಗ ಎಲ್ಲ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ನಮ್ಮ ಲೈಫಲ್ಲಿ ನಾವು ಗ್ರೇಟ್ಫುಲ್ ಆಗಿರ್ತೀವಿ. ಅಬ್ಬಾ ದೇವ್ರೆ, ನಂಗೆ ಇಷ್ಟು ಒಳ್ಳೆ ಜೀವನ ಕೊಟ್ಟಿದ್ಯಾ, ನನಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ಯಾ, ನನ್ನ ಬಾಡಿ ಕೊಟ್ಟಿದ್ಯಾ. ಎಷ್ಟು ಜನ ನಮ್ಮ ಬಾಡಿಯನ್ನು ನಾವು ಕ್ರಿಟಿಸೈಸ್ ಮಾಡಲ್ಲ ಹೇಳಿ? ನಿಮಗೆ ನೀವು ಹೇಳ್ಕೊಂಡಿದ್ದೀರಾ ನಾನು ನೋಡೋಕ್ಕೆ ಚೆನ್ನಾಗಿದ್ದೀನಿ ಅಂತ. ಅಂದ ಅನ್ನೋದು ಬಣ್ಣದಿಂದ ಅಲ್ಲ, ರೂಪದಿಂದ ಅಲ್ಲ, ನಮ್ಮ ಮನಸ್ಥಿತಿ ಇರುತ್ತಲ್ವಾ. ಇವತ್ತು ನೋಡಿ, ನೀವು ಯಾರಾದರೂ ಒಬ್ಬರು ನೋಡೋಕೆ ಚೆನ್ನಾಗಿಲ್ಲದೆ ಇರ್ಬೋದು ಅಥವಾ ಹೇಗೆ ಇರ್ಬೋದು, ಅವ್ರ ಹತ್ರ ಹೋಗಿ ಕೂತ್ಕೊಂಡ್ರೆ ಒಂದು ಪಾಸಿಟಿವ್ ಎನರ್ಜಿ ಅಂತ ಅನ್ಸುತ್ತೆ ಅಲ್ವಾ? ನಮ್ಮೆಲ್ರಿಗೂ ಹಾಗೆ ಫೀಲ್ ಆಗುತ್ತೆ. ಹಾಗಾಗಿ ಅಂದ ಅನ್ನೋದು ಸ್ವಲ್ಪ ದಿನದಲ್ಲಿರುತ್ತೆ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ಹಾಗಿದ್ರೆ ನೋಡೋಕ್ಕೆ ಅದ್ಭುತವಾಗಿರ್ತಕ್ಕಂಥ ಮಾಡೆಲ್ಸ್ ಆಗಿರ್ಬೋದು ಅಥವಾ ಆ್ಯಕ್ಟರ್ಗಳಾಗಿರ್ಬೋದು, ಆ್ಯಕ್ಟ್ರೆಸಸ್ ಆಗಿರ್ಬೋದು, ಅವ್ರಿಗೆ ಡಿವೋರ್ಸೇ ಆಗ್ತಾ ಇರಲಿಲ್ಲ. ಯಾಕೆ ಡಿವೋರ್ಸ್ ಆಗುತ್ತೆ ಅಂತ ಹೇಳಿದರೆ, at the end of the day ನಾವು ಬದುಕೋದು ಒಂದು ವ್ಯಕ್ತಿತ್ವ ಜೊತೆ. ಯಾವತ್ತೂ ತಿಳ್ಕೊಳ್ಳಿ, ಈ ಅಂದ ಅನ್ನೋದು ನೋಡೋಕ್ಕೆ ಶುರುಗೆ ಅಟ್ರಾಕ್ಷನ್ ಆಗ್ಬೋದು, ಆದರೆ ನಮಗೆ ಆ ವ್ಯಕ್ತಿತ್ವ ಅಂತ ಮೇಲೆ ಅಟ್ರಾಕ್ಷನ್ ಇಲ್ಲ ಅಂತ ಹೇಳಿದರೆ ನಮಗೆ ಆ ವ್ಯಕ್ತಿ ಜೊತೆ ಒಂದು 10 ನಿಮಿಷ ಕೂಡ ಕಳೆಯೋಕ್ಕೆ ಆಗಲ್ಲ. ಹಾಗಾಗಿ ನಿಮ್ಮನ್ನು ನೀವು ಅಪ್ರಿಷಿಯೇಟನ್ನು ಮಾಡ್ಕೊಳ್ಳೋದು ಕಲ್ತ್ಕೊಳ್ಳಿ. ನಿಮ್ಮ ಮೇಲೆ ನೀವು ತುಂಬ ಹಾರ್ಶ್ ಆಗಿರೋದನ್ನು ಯಾವತ್ತೂ ಮಾಡಬೇಡಿ. ಮತ್ತು ನಮ್ಮ ಜೀವನದಲ್ಲಿ ನಾವು ಮಾಡತಕ್ಕಂಥ ದೊಡ್ಡ ತಪ್ಪು, ನಾವು ಏನನ್ನ manifestation ಮಾಡಬೇಕಾದ್ರೂ ಬ್ಲಾಕೇಜ್ ಏನಪ್ಪ ಅಂತ ಹೇಳಿದರೆ, ಮೊದಲನೇದಾಗಿ ನಮ್ಮಲ್ಲಿರ್ತಕ್ಕಂಥ ಒಂದು ದೊಡ್ಡ ವಿಷಯ ಏನಪ್ಪ ಅಂತ ಹೇಳಿದರೆ, ಏನನ್ನೋ ನಾವು ತುಂಬಾ ಹಿಡ್ಕೊಂಬಿಟ್ಟಿರ್ತೀವಿ. ನೋಡಿ, ಯಾವಾಗ ನಾವು ಹಿಡ್ಕೋತಾ ಹೋಗ್ತೀವೋ ಆ ದುಃಖ ನಮಗೆ ಅಥವಾ ಆ ನೋವು ನಮಗೆ ಆಗ್ತಾ ಹೋಗುತ್ತೆ ಹೊರತು ಅಲ್ಲಿರ್ತಕ್ಕಂಥವ್ರಿಗೆ ಅವ್ರ ಮೇಲೆ ನೀವು ದ್ವೇಷ ಇದೆ ಅನ್ನೋದು ಅವ್ರಿಗೆ ಅರಿವಿರಲ್ಲ. ಹಾಗಾಗಿ ದಯವಿಟ್ಟು ಅಷ್ಟೇ, ಈ ದ್ವೇಷ ಅನ್ನೋದು ನಾವು ವಿಷ ತಗೊಂಡು ಆ ವ್ಯಕ್ತಿ ಸಾಯ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ದಂಗೆ. ಹಾಗಾಗಿ ಯಾರೇ ನಿಮ್ಗೆ ಏನೇ ಅನ್ಯಾಯ ಮಾಡಿದ್ರು ಅದನ್ನು ಮರ್ತ್ಬಿಡಿ. ಯಾಕಂತ ಹೇಳಿದ್ರೆ ನಿಮಗೆ ಒಂಥರ ಸೆನ್ಸ್ ಆಫ್ ಲಿಬರೇಷನ್ ಅನ್ಸುತ್ತೆ. ಯಾವಾಗ ನೀವು ಅವರನ್ನು ತುಂಬ ದ್ವೇಷಿಸ್ತಾ ಹೋಗ್ತೀರಾ, ಹೇಟ್ ಮಾಡ್ತಾ ಹೋಗ್ತೀರಾ, ದಿನ ಬೆಳಗ್ಗೆ ಆದ್ರೆ ಅವ್ರಿಗೆ ಶಾಪ ಹಾಕ್ತಾ ಹೋಗ್ತೀರಾ, ಅದು ನಿಮ್ಮ ಎನರ್ಜಿ ಆರಾನ ಕಳೀತಾ ಹೋಗುತ್ತೆ. ನೋಡಿ, ಈಗ ನಿಮ್ಗೆ ಯಾರೋ ಒಬ್ರಿಗೆ ಫೋನ್ ಮಾಡಬೇಕು ಅಂತ ಇಟ್ಕೊಳ್ಳಿ, ಆಯಿತಾ? ನೀವು ಮೊಬೈಲ್ ತೊಗೊಂಡ ತಕ್ಷಣ ಒಂದು ನಂಬರ್ ಹಾಕ್ತೀರಾ, ಆ ಫ್ರೀಕ್ವೆನ್ಸಿ ಅಲ್ಲಿ ಅವರಿಗೆ ರೀಚ್ ಆಗುತ್ತೆ, ಅವ್ರ ಫೋನ್ ರಿಂಗ್ ಆಗುತ್ತೆ, ಮಾತಾಡುತ್ತೆ. ಹಾಗೆ ನಾವು ಯಾವಾಗ ಹೈಯರ್ ವೈಬ್ರೇಷನಲ್ಲಿ ಇರ್ತೀವಿ, ಹೈಯರ್ ಫ್ರೀಕ್ವೆನ್ಸಿಲಿ ಇರ್ತೀವಿ, ಏನನ್ನಾದರೂ ಕೂಡ ನಾವು ಅದನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. ಅದಕ್ಕಾಗಿ ಈ ಕ್ಲೆನ್ಸಿಂಗ್ ಪ್ರೋಸೆಸ್ ಅನ್ನೋದು ತುಂಬಾ ಮುಖ್ಯ. ಏನು ಮಾಡಿ ಅಂತ ಹೇಳಿದ್ರೆ, ಯಾರೇ ನಿಮಗೆ ಅನ್ಯಾಯ ಮಾಡಿರಲಿ, ನೋವು ಮಾಡಿರಲಿ, ನಾನು ಖಂಡಿತವಾಗ್ಲೂ ಒಪ್ತೀನಿ, ನೀವು ಮರೆಯೋಕ್ಕಾಗದೇ ಇರತಕ್ಕಂತಹ ಕೆಲಸ ಮಾಡಿರ್ತಾರೆ, ಆದರೆ ಅದನ್ನು ಕ್ಷಮಿಸೋದು ತುಂಬಾ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನಿಮ್ಮ ಮನಸ್ಸಿನ ನೆಮ್ಮದಿಗಾಗಿ. ಹಾಗಾಗಿ ಯಾರೇ ಏನೇ ಮಾಡಿದರೂ ಅವ್ರಿಗೆ ಒಂದು ಫರ್ಗಿವ್ನೆಸ್ ಲೆಟರನ್ನು ಬರೀರಿ. ಅಂತ ಹೇಳಿದ್ರೆ, ನೀನು ಇಷ್ಟೆಲ್ಲ ನನಗೆ ಅನ್ಯಾಯ ಮಾಡಿದೆ, ಇಷ್ಟೆಲ್ಲ ನನ್ನ ಮನೆ ಹಾಳು ಮಾಡಿದೆ, ಇಷ್ಟೆಲ್ಲ ನೀನು ಏನು ಬೇಕಾದರೂ ಬೈಬೇಕು ಅನ್ಸಿದ್ರು ಕೂಡ ಆ ಪತ್ರದಲ್ಲಿ ಅದನ್ನು ಬರೀರಿ.
ಬರೆದ ನಂತರ ಆ ಪತ್ರವನ್ನು ಸುಟ್ಬಿಡಿ. ನಿಮಗೆ ಎಷ್ಟೋ ಸೆನ್ಸ್ ಆಫ್ ಲಿಬರೇಷನ್ ಅಂತ ಅನ್ಸುತ್ತೆ. ನಂತರ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಕಂಪ್ಲೇಂಟ್ ಮಾಡೋಕ್ಕೆ ಹೋಗ್ಬೇಡಿ. ಎಕ್ಸಾಂಪಲ್, ಬಸ್ ಬರೋ ಟೈಮಿಗೆ ಬರಲಿಲ್ವಾ, ನೀವು ಬೇಗ ಹೋಗಿ ಹೋಗಿ ರೀಚ್ ಆಗೋದಾಗಿರ್ಬೋದು, ಟ್ರಾಫಿಕ್ ತುಂಬ ಹೆಚ್ಚಾಗಿರುತ್ತೆ, ಮನೆ ಬೇಗ ಬಿಡೋದಾಗಿರ್ಬೋದು, ಅಥವಾ ಊಟ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅದನ್ನು ಕಂಪ್ಲೇಂಟ್ ಮಾಡೋದು. ಜೀವನದಲ್ಲಿ ಕಂಪ್ಲೇಂಟ್ ಮಾಡ್ತಾ ಹೋದರೆ ಅದೇ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಲೈಫ್ ಹೇಗಪ್ಪ ಅಂತ ಹೇಳಿದ್ರೆ, ನಾವು ಏನನ್ನ ಮೇಲೆ ಫೋಕಸ್ ಮಾಡ್ತಾ ಹೋಗ್ತೀವೋ ಅದು ನಾವು ಆಗ್ತೀವಿ. ಸೊ ನಾವು ಬರೀ ಕಂಪ್ಲೇಂಟ್ ಮಾಡ್ತಾ ಹೋದರೆ ನಾವು ಕಂಪ್ಲೇಂಟ್ ಮಾಡ್ತಕ್ಕಂಥ ವಿಷಯವನ್ನೇ ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ತೀವಿ. ನಂತರ ಏನಪ್ಪ ಅಂತ ಹೇಳಿದ್ರೆ, ನಮಗೆ ಯಾವಾಗಲೂ ಅಷ್ಟೇ, ಯಾರಿಗೆ ಗಾಸಿಪ್ ಅಂದರೆ ಇಷ್ಟ ಇಲ್ಲ ಹೇಳಿ? ಇವಾಗ್ಲಂತೂ ನೀವು TV on ಮಾಡಿದ್ರೆ ನಮಗೆ ದಿನಕ್ಕೊಂದೊಂದು ಗಾಸಿಪ್ ಸಿಗ್ತಾನೆ ಇದೆ. ನೋಡಿ, ಯಾರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ಖಂಡಿತವಾಗ್ಲೂ ನಮ್ಗೆ ಗೊತ್ತಿರಲ್ಲ. ಆದರೆ ನಾವೇನು ಮಾಡ್ತೀವಿ, ಒಬ್ರಿಗೆ ಡಿವೋರ್ಸ್ ಆದರೆ ಅವ್ರ ಬಗ್ಗೆ ಮಾತಾಡ್ತೀವಿ, ಇನ್ನೊಂದೇನೋ ಒಂದು ಹೆಚ್ಚು ಕಮ್ಮಿ ಆಯಿತು ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಆದರೆ ಇನ್ನೊಂದು ಸೈಡ್ ಆಫ್ ಸ್ಟೋರಿ ನಮ್ಗೆ ಗೊತ್ತಿರಲ್ಲ ಅಲ್ವಾ? ಹಾಗಾಗಿ ಅವರ ಬಗ್ಗೆ ನಾವು ಮಾತಾಡಿದ್ರು ಕೂಡ ಅವರ ಎನರ್ಜಿಯನ್ನು ನಾವು ಸಕ್ ಮಾಡ್ತಾ ಇರ್ತೀವಿ. ಹಾಗಾಗಿ ಗಾಸಿಪ್ ಮಾಡೋದ್ರಿಂದ ನಿಮ್ಮ ವೈಬ್ರೇಷನ್ ತುಂಬ ಅಂದರೆ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಎಷ್ಟೋ ಸತಿ ಹೇಳಿದಾರೆ, ಕೇಳಿದಿರಲ್ವಾ, ಆಡ್ದವ್ರ ಪಾಪ ಮಾಡ್ದವ್ರ ಬಾಯಲ್ಲಿ ಅಂತ. ಆ ತಪ್ಪಿಗೆ ನಾವು ಒಳಗಾಗಬೇಕಾ? ಬೇಡ. ಯಾವತ್ತೂ ತಿಳ್ಕೊಳ್ಳಿ, ನಿಮ್ಮ ರಿಲೇಟಿವ್ಸ್ ಬಗ್ಗೆ ಆಗಿರ್ಬೋದು, ಫಿಲಮ್ ಆ್ಯಕ್ಟರ್ಗಳಾಗಿರ್ಬೋದು, ಆ್ಯಕ್ಟ್ರೆಸ್ ಬಗ್ಗೆ ಆಗಿರ್ಬೋದು, ಫ್ರೆಂಡ್ಸ್ ಬಗ್ಗೆ ಆಗಿರ್ಬೋದು, ಗಾಸಿಪ್ ಮಾಡಬೇಡಿ. ನಿಮ್ಮ ವೈಬ್ರೇಷನ್ ತುಂಬಾ ಕಮ್ಮಿ ಆಗ್ತಾ ಹೋಗುತ್ತೆ. ಆ ನೆಗೆಟಿವಿಟಿ ಒಳಗಡೆ ನೀವು ಸುತ್ತಾ ಇರ್ತೀರಾ, ಅದರಿಂದ ಆಚೆ ಬರೋಕ್ಕಾಗಲ್ಲ. ಮತ್ತು ನೀವು ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ ಹೈಯರ್ ಫ್ರೀಕ್ವೆನ್ಸಿಯಲ್ಲಿ ಇರಬೇಕಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಗಾಸಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದೇನಪ್ಪ ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ನನ್ನ ಜೀವನನೇ ಹೀಗೆ, ನನಗೇ ಕಷ್ಟ ಬರುತ್ತೆ, ನನಗೆ ನೋಡಿ ಎಲ್ಲರ ಜೀವನನೂ ಚೆನ್ನಾಗಿರುತ್ತೆ, ನನ್ನ ಜೀವನ ಯಾಕೆ ಹಿಂಗೆ, ಹೀಗೆ ನಾವು ಕೂತ್ಕೊಂಡು ಗೊಣಗ್ತಾ ಇರ್ತೀವಿ ಅಲ್ವಾ? ಏನೋ ಅದಿಲ್ಲ ಇದಿಲ್ಲ ಅಂತ ಗೊಣಗ್ತಾನೇ ಇರ್ತೀವಿ ಅಲ್ವಾ? ಎಷ್ಟೋ ಸತಿ ಆ ಗೊಣಗದಿಂದ ಕೂಡ ನಿಮ್ಮ ವೈಬ್ರೇಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾರೇ ಆಗಿರಲಿ, ನಿಮ್ಗೆ ಏನೇ ಬಂದು ಅಯ್ಯೋ ಪಾಪ ಅಂತ ಹೇಳಿದ್ರೆ ಯಾವತ್ತೂ ಆ ಪಾಪ ಅಯ್ಯೋ ಅಂತ ಹೇಳಿ ಸಿಂಪತಿಯನ್ನು ತಗೋಬೇಡಿ. ಯಾಕೆ ಗೊತ್ತಾ? ನೋಡಿ, ಎಕ್ಸಾಂಪಲು, ನೀವು ಒಂದು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರ, ಒಬ್ಬ ಭಿಕ್ಷುಕ ಇರ್ತಾನೆ, ಕೈ ಕಾಲು ಅವನಿಗಿರಲ್ಲ. ನಿಮಗೆ ಅವನ್ನ ನೋಡಿ ತುಂಬಾನೇ ಸಿಂಪತಿ ಬರುತ್ತೆ. ನೀವು ಇಡೀ ಬ್ಯಾಗಲ್ಲಿರ್ತಕ್ಕಂಥ ಪರ್ಸು, ನೀವು ಒಡವೆ ಎಲ್ಲ ಬಿಚ್ಬಿಟ್ಟು ಕೊಡ್ತೀರಾ ಅವನಿಗೆ? ಇಲ್ಲ ಅಲ್ವಾ? ಯಾಕೆ? ಸಿಂಪತಿ ಅಂತ ಹೇಳಿದ್ರೆ ನಿಮಗೆ ಏನನ್ನ ಮಾಡಬೇಕು ಅನ್ಸುತ್ತೆ ಅದನ್ನ ಮಾತ್ರ ಮಾಡ್ತೀರಾ, ಕರೆಕ್ಟಾ? ಇನ್ನೊಂದು ಹಾಗೆ ಹೋಗ್ತೀರಾ, ಒಂದು ಬಿಲಿಯನರ್ದು ಬರ್ತಡೇ ಇರುತ್ತೆ, ಆಯ್ತಾ? ಆತನ ಹತ್ರ ಎಲ್ಲ ಇರುತ್ತೆ, ನೀವು ಏನನ್ನ ಕೇಳಿದ್ರು ಆತ ಐಷಾರಾಮಿ ಕಾರು, ವಾಚ್ಗಳು, ಒಡವೆಗಳು ಎಲ್ಲ ಇರುತ್ತೆ. ಆದರೆ ಅವರ ಬರ್ತಡೇಗೆ ಹೋಗ್ಬೇಕಾದ್ರೆ ನೀವೇನು ಮಾಡ್ತೀರಾ? ಕಾಸ್ಟ್ಲಿಯೆಸ್ಟ್ ಗಿಫ್ಟನ್ನು ಕೊಡ್ತೀರಾ, ಕರೆಕ್ಟಾ ಅಲ್ವಾ? ಏನಕ್ಕೆ? ಅವರನ್ನ ಇಂಪ್ರೆಸ್ ಮಾಡಲಿಕ್ಕೆ. ಹಾಗಾಗಿ ನಿಮ್ಮ ಮೈಂಡ್ಸೆಟ್ ಹೇಗೆ, ಯಾರು ಏನಿರುತ್ತೋ ಅವ್ರಿಗೆ ಜಾಸ್ತಿ ಮಾಡಬೇಕು ಅಂತ ಅನ್ಸುತ್ತೆ ಅಲ್ವಾ? ಯಾರಿಗಿಲ್ವೋ ಅವನಿಗೆಲ್ಲ ಒಡವೆ ಗಿಡವೆ ಎಲ್ಲ ಬಿಚ್ಕೊಟ್ರಾ? ಇಲ್ಲ. ಹಾಗಾಗಿ ನೀವು ಯಾವಾಗ ಹೈಯರ್ ವೈಬ್ರೇಷನಲ್ಲಿ ಇರ್ತೀರಾ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ನಿಮ್ಮ ಮೇಲೆ ನಿಮಗೆ ಭರವಸೆ ಇರುತ್ತೆ, ವಿಶ್ವಾಸ ಇರುತ್ತೆ, ಆಗ ನಿಮ್ಮನ್ನು ಎಲ್ಲರೂ ಅದೇ ರೀತಿ ನೋಡಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಅಯ್ಯೋ ನನ್ನ ಕೈಲಿ ಆಗಲ್ಲ, ನನ್ಗೆ ಅದಾಗಲ್ಲ ಇದಾಗಲ್ಲ, ನನ್ನ ಲೈಫೇ ಹಿಂಗೆ, ನನ್ನ ಗಂಡ ಸರಿಗಿಲ್ಲ, ನನ್ನ ಹೆಂಡತಿ ಸರಿಗಿಲ್ಲ, ನನ್ನ ಮಕ್ಕಳು ಓದೋದಿಲ್ಲ, ಹೀಗೆ ನಾವು ಸೆಲ್ಫ್ ವಿಕ್ಟಿಮೈಸ್ ಮಾಡ್ಕೋತಾ ಹೋಗ್ತೀವಿ, ಅದಕ್ಕಾಗಿ ನಾನು ಖುಷಿಯಾಗಿಲ್ಲ ಅಂತ ಅನ್ಕೋತೀವಿ.
ಆಗ ನಮ್ಮ ಎನರ್ಜಿ ಡ್ರೈನ್ ಆಗ್ತಾ ಹೋಗುತ್ತೆ. ಜನ ಕೂಡ ಏನು ಬೇಕೋ ಅದನ್ನು ಕೊಡ್ತಾರೆ, ಯಾವಾಗ ಬೇಕೋ ಅವಾಗ ಬರ್ತಾರೆ, ಯಾವಾಗ ಫೋನ್ ಮಾಡಬೇಕು ಅನ್ಸುತ್ತೆ ಅವಾಗ ಮಾಡ್ತಾರೆ. ನಿಮಗೆ ಆ ಲೈಫಲ್ಲಿ ಪ್ರಯಾರಿಟಿ ಸಿಗ್ತಾ ಹೋಗಲ್ಲ. ಹಾಗಾಗಿ ಇದನ್ನೆಲ್ಲವನ್ನು ತಿಳ್ಕೊಂಡು ನಿಮ್ಮ ಮುಂದಿನ ಸಂಚಿಕೆಯಲ್ಲಿ ಹೇಗೆ manifestation ಮಾಡಬೇಕು, ಇದನ್ನು ಈ ಕ್ಲೆನ್ಸಿಂಗ್ ಪ್ರೋಸೆಸ್ ಮುಗಿದ ಕೂಡಲೇ ಹೇಗೆ ಮ್ಯಾನಿಫೆಸ್ಟೇಷನನ್ನು ಮಾಡಬೇಕು, ಹೇಗೆ ವಿಜುವಲೈಸನ್ನು ಮಾಡಬೇಕು, ಹೇಗೆ ಜರ್ನಲಿಂಗನ್ನು ಬರಿಬೇಕು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿ ತನಕ ಧನ್ಯವಾದ.